ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla S R Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದರೆ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಒಂದು ಪ್ರೋಮೋ ರಿಲೀಸ್ ಮಾಡಿದ್ದಾರೆ. ಸೊ ನಿಮ್ಗೆ ಗೊತ್ತಿರೋಂಗೆ ಈ ವಾರ ವೀಕೆಂಡ್ ಪಂಚಾಯತಿನಲ್ಲಿ ಅಥವಾ ಸೂಪರ್ ಸಂಡೇ ಸುದೀಪ ಎಪಿಸೋಡಲ್ಲಿ ಕೂಡ ಸುದೀಪ್ ಸರ್ ಭಾಗವಹಿಸ್ತಾ ಇಲ್ಲ. ಕೆ ಸಿ ಸಿನಲ್ಲಿ ಅವರು ಒಂದು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾಗವಹಿಸ್ತಿರೋದ್ರಿಂದ ಸೊ ಇಲ್ಲಿ ಬಿಗ್ ಬಾಸ್ ವೀಕೆಂಡಲ್ಲಿ ಬರೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ಬಿಗ್ ಬಾಸ್ನ ಹಳೆಯ ಸ್ಪರ್ಧಿಗಳು ಈ ವಾರದ ಒಂದು ವೀಕೆಂಡ್ ನಡೆಸ್ಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನಿನ್ನೆ ನಿಮ್ಗೆ ಗೊತ್ತಿರೋಂಗೆ ಶ್ರುತಿ ಅವರು ಬಂದಿದ್ದರು. ಸೊ ಅಲ್ಲಿ ಪಂಚಾಯಿತಿ ಮಾಡಿದರು. ಸೊ ಅಲ್ಲಿ ಕೆಲವು ಒಂದು ಏನಂದರೆ ತೊಂದರೆಗಳನ್ನ ಅಥವಾ ದೂರುಗಳನ್ನು ಅಲ್ಲಿ ಸರಿಪಡಿಸುವಂಥ ಒಂದು ಪ್ರಯತ್ನ ಮಾಡಿದ್ರು. ಅದರಲ್ಲಿ ಎಷ್ಟು ಸರಿ ಹೋಯಿತು, ಎಷ್ಟು ಇನ್ನೂ ಗೊಂದಲ ಹಾಗೆ ಉಳ್ಕೊಂಡಿದೆ ಅನ್ನೋದು ಸೊ ಅದು ಮನೆಯವರಿಗೆ ಗೊತ್ತಿರುತ್ತೆ. ಜೊತೆಗೆ ನಾವು ನೋಡಿದಂಥವ್ರಿಗೆ ನಮಗನ್ಸಿರೋದೇನಂದ್ರೆ ಕೆಲವು ಗೊಂದಲಗಳು ಮತ್ತು ಕೆಲವೊಂದು ದೂರುಗಳು, ಕಂಪ್ಲೇಂಟ್ಗಳೇನಿದೆ, ಸೊ ಅದು ಎಲ್ರಿಗೂ ಕೂಡ ಸಮಾಧಾನ ತಂದಿರಲಿಕ್ಕಿಲ್ಲ. ಜೊತೆಗೆ ಸುದೀಪ್ ಸರ್ ಏನು ನಡ್ಸ್ಕೊಂತ ನಡ್ಸ್ಕೊಡ್ತಾ ಇದ್ರು, ಸೊ ಆ ಒಂದು ಮಟ್ಟಕ್ಕೆ ನಾವು ನಿರೀಕ್ಷೆ ಮಾಡೋದು ತಪ್ಪು. ಸೊ ಅಲ್ಲಿ ಆ ಥರ ಒಂದು ನಡೆದಿಲ್ಲ ಅಂತ ಕೂಡ ಹೇಳ್ಬೋದು. ಸೊ ಅದು ಮತ್ತೆ ಆ ಒಂದು ಮುಂದಿನ ಒಂದು ಕಿಚ್ಚನ ಪಂಚಾಯಿತಿ, ಅಂದರೆ ಮುಂದಿನ ವಾರದ ಒಂದು ಕಿಚ್ಚನ ಪಂಚಾಯತಿನಲ್ಲಿ ಈ ವಾರದ ಕೆಲವೊಂದು ತೊಂದರೆಗಳನ್ನು ಮತ್ತೆ ಅಲ್ಲಿ ಸುದೀಪ್ ಸರ್ ಕ್ಲಿಯರ್ ಮಾಡ್ತಾರೆ ಅನ್ನೋದು ನೋಡಬೇಕಾಗತ್ತೆ. ಸೊ ಜೊತೆಗೆ ಇನ್ನು ಇವತ್ತಿನ ಒಂದು ಎಪಿಸೋಡಲ್ಲಿ ನೋಡೋದಾದರೆ ಇಲ್ಲಿ ಶೈನ್ ಶೆಟ್ಟಿ ಮತ್ತು ಶುಭಾ ಪೂಂಜಾ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಒಂದು ಎಂಟ್ರಿ ಕೊಟ್ಟಿದ್ದಾರೆ. ಇವತ್ತಿನ ಒಂದು ಸಂಡೇ ಒಂದು ಎಪಿಸೋಡ್ನ ಅವ್ರು ನಡೆಸ್ಕೊಡ್ತಾರೆ ಅಂತ ಹೇಳ್ಬೋದು. ಮುಖ್ಯವಾಗಿ ಅಲ್ಲಿ ಎಲಿಮಿನೇಷನ್ ಏನು ನಡೆಯುತ್ತೆ, ಸೊ ಅದನ್ನು ಶುಭಾ ಪೂಂಜಾ ಮತ್ತು ಶೈನ್ ಶೆಟ್ಟಿ ಅವರು ನಡೆಸ್ಕೊಡ್ತಾರೆ. ಒಂದು ಕೆಲವೊಂದು ಮನೋರಂಜನೆ, ಒಂದು ಡ್ಯಾನ್ಸು ಆ ಥರದ್ದೆಲ್ಲ ಒಂದೆಲ್ಲ ನಡೆಯುತ್ತೆ. ಜೊತೆಗೆ ಒಂದು ಮನೆಯವರಿಗೆ ಒಂದು ಬೂಸ್ಟ್ ಕೊಡುವಂಥ ಒಂದು ಪ್ರಯತ್ನ ಕೂಡ ಅವರು ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಎಲಿಮಿನೇಟ್ ವಿಚಾರಕ್ಕೆ ಬಂದರೆ ನಿಮ್ಗೆ ಗೊತ್ತಿರೋಂಗೆ ಆರು ಜನ ಈ ವಾರ ಒಂದು ನಾಮಿನೇಟ್ ಆಗಿದ್ದಾರೆ. ಸೊ ಅದರಲ್ಲಿ ಒಬ್ಬರನ್ನ ಈ ವಾರ ಒಂದು ಎಲಿಮಿನೇಟ್ ಮಾಡಬೇಕಾಗುತ್ತೆ. ಒಬ್ಬರ ಅಥವಾ ಡಬಲ್ ಎಲಿಮಿನೇಷನ್ ಒಂದು ಕೂಡ ಹಿಂಟ್ ಕೂಡ ಕೊಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಕೆಲವು ಕಡೆಗೆ ಮಾಹಿತಿ ಪ್ರಕಾರ ಈ ವಾರ ಒಂದು ಎಲಿಮಿನೇಷನ್ನೇ ಇಲ್ಲ ಅನ್ನೋ ಒಂದು ಸುದ್ದಿ ಕೂಡ ಓಡಾಡ್ತಿದೆ. ನಿಜವಾಗ್ಲೂ ಎಲಿಮಿನೇಷನ್ ಇರಲಿಲ್ಲ ಅಂತಂದರೆ ನಿಜ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಅಂದರೆ ಇವ್ರು ಏನು ಮಾಡ್ತಿದ್ದಾರೆ ಅಂತಲೇ ಅರ್ಥ ಆಗ್ತಿಲ್ಲ. ಬೇಕಾದಾಗ ಎಲಿಮಿನೇಟ್ ಮಾಡ್ತಾರೆ, ಬೇಕಾಗದೇ ಇದ್ದವಾಗ ಸೇಫ್ ಮಾಡ್ತಾರೆ, ಒಂದು ಅರ್ಥ ಆಗ್ತಿಲ್ಲ. ಅವ್ರದ್ದೇ ಬಿಗ್ ಬಾಸು, ಅವ್ರದ್ದೇ ಡಿಸಿಷನು, ಏನು ಬೇಕಾಗಿದ್ದೋ ಡಿಸಿಷನ್ ತೊಗೊತಿದ್ದಾರೆ. ಒಂದು ವೇಳೆ ಈ ವಾರ ಏನಾದರೂ ಎಲಿಮಿನೇಷನ್ ಇಲ್ಲ ಅಂತಂದರೆ ಮುಂದಿನ ವಾರ ಪಕ್ಕಾ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ಪರ್ಸೆಂಟ್ ಹೇಳ್ತೀನಿ ಡಬಲ್ ಎಲಿಮಿನೇಷನ್ ಇಡ್ತಾರೆ, ಇದಂತೂ ಸತ್ಯನೇ. ಬಟ್ ಈ ವಾರ ಏನು ಎಲಿಮಿನೇಷನ್ ಮಾಡಲಿಕ್ಕೆ ಅಲ್ಲಿ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ, ಸೊ ಆ ಒಂದು ಕಾರಲ್ಲಿ ಆ ಥರದ್ದೊಂದು ಡಿಫ್ರೆಂಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಸೊ ಆ ಕಾರಲ್ಲಿ ತೊಗೊಳಕ್ಕೆ ಹೋದರೆ ರೌಂಡ್ ಆಗ್ತಿದೆ ಬಿಗ್ ಬಾಸ್ ಒಂದು ಗಾರ್ಡನ್ ಏರಿಯಾದಲ್ಲಿ. ಜೊತೆಗೆ ಫೈನಲ್ ಆಗಿ ಎರಡೂ ಕಾರ್ಗಳು ಕೂಡ ಆ ಒಂದು ಶೆಡ್ ಒಳಗಡೆ ಹೋಗ್ತವೆ. ಸೊ ಬಟ್ ಇಲ್ಲಿ ನೋಡ್ತಿದ್ರೆ ಡಬಲ್ ಎಲಿಮಿನೇಷನ್ ಅಂತ ತೋರಿಸ್ತಾ ಇದ್ದಾರೆ ಬಟ್ ಪ್ರೋಮೋದಲ್ಲಿ, ಬಟ್ ಅದು ರಿಯಾಲಿಟಿನಲ್ಲಿ ಬೇರೆನೇ ಆಗಿರುತ್ತೆ. ಒಂದು ರೀತಿಯಲ್ಲಿ ನೋಡೋಕೋದ್ರೆ ಎಲಿಮಿನೇಷನ್ ಇಲ್ಲ ಅಂತ ಕೂಡ ಸುದ್ದಿ ಬರ್ತಾ ಇದೆ. ನೋಡಬೇಕು ಏನೇನಾಗುತ್ತೆ ಅಂತ, ಎಪಿಸೋಡ್ ನೋಡಿದ್ರೇ ಕ್ಲಿಯರಾಗಿ ಗೊತ್ತಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಿನ್ನೆ ಒಂದು ಎಪಿಸೋಡ್ ಅಂದರೆ ಶ್ರುತಿ ಅವರ ಒಂದು ಕೋರ್ಟ್ ಎಪಿಸೋಡಲ್ಲಿ ನಿಮಗೆ ಎಲ್ಲರೂ ಕೂಡ ನ್ಯಾಯ ಸಿಕ್ತು ಅಂತ ಅನ್ಸುತ್ತಾ, ಅಥವಾ ಇನ್ನೂ ಕೆಲವೊಂದು ಕ್ಲಿಯರ್ ಆಗದೆ ಇರುವಂಥ ಕೆಲವೊಂದು ಡೌಟ್ಸ್ಗಳು ಮತ್ತು ಕೆಲವೊಂದು ಕಂಪ್ಲೇಂಟ್ಗಳು ಇನ್ನೂ ಹಾಗೆ ಉಳ್ಕೊಂಡಿದೆ ಅಂತ ನಿಮ್ಗೆ ಅನ್ಸುತ್ತಾ? ಸೊ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಇವತ್ತಿನ ಎಪಿಸೋಡಲ್ಲಿ ಡಬಲ್ ಎಲಿಮಿನೇಷನ್ ಇರುತ್ತೋ ಅಥವಾ ಎಲಿಮಿನೇಷನ್ ಇರೋದಿಲ್ವ, ಅಥವಾ ಎಲಿಮಿನೇಷನ್ ಇದ್ರೂ ಕೂಡ ಸಿಂಗಲ್ ಎಲಿಮಿನೇಷನ್ ಇರುತ್ತಾ ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸದ್ಯಕ್ಕೆ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.